ಹಲೋ ಹಾಯ್ ಫ್ರೆಂಡ್ಸ್, ಇಂದು ಪ್ರಭುದೇವರ ವಚನ. ಸಾರೆ ಚೆಲ್ಲಿದ ಮುಕುತಿ ಮುಕುತಿ ಸಾರೆ ಚೆಲ್ಲದ ಮುಕುತಿ, ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರೆ ಚೆಲ್ಲಿದ ಮುಕುತಿ ಮುಕುತಿ ಸಾರೆ ಚೆಲ್ಲದ ಮುಕುತಿ. ವೇದದ ಮೊದಲಿನ ಮೂಲವದು ಮೇದಿನಿಯೊಳು ತಾ ತುಂಬಿಹುದು, ವೇದದ ಮೊದಲಿನ ಮೂಲವಿದು ಮೇದಿನಿಯೊಳು ತಾ ತುಂಬಿಹುದು, ಹಾದಿ ಹಾದಿಗೆ ಬಿದ್ದಿಹುದು ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರೆ ಚೆಲ್ಲಿದ ಮುಕುತಿ ಮುಕುತಿ ಸಾರೆ ಚೆಲ್ಲದ ಮುಕುತಿ. ಎತ್ತ ನೋಡಲು ಪರಬ್ರಹ್ಮವಿದು ಸುತ್ತಮುತ್ತಲೂ ಸುಳಿದಿಹುದು, ಎತ್ತ ನೋಡಲು ಪರಬ್ರಹ್ಮವಿದು ಸುತ್ತಮುತ್ತಲೂ ಸುಳಿದಿಹುದು, ಚಿತ್ತದೋಳು ಸದಾ ತುಂಬಿಹುದು ಗುರುಪುತ್ರರಿಗಲ್ಲದೆ ಕಾಣಿಸದಣ್ಣ ಸಾರೆ ಚೆಲ್ಲಿದ ಮುಕುತಿ ಮುಕುತಿ ಸಾರೆ ಚೆಲ್ಲದ ಮುಕುತಿ. ಮುಂದೆ ನೋಡಿದರೆ ಬಂದಿಹುದು, ಹಿಂದೆ ನೋಡಿದರೆ ನಿಂತಿಹುದು, ಮುಂದೆ ನೋಡಿದರೆ ಬಂದಿಹುದು, ಹಿಂದೆ ನೋಡಿದರೆ ನಿಂತಿಹುದು, ಸಂಧಿ ಸಂದಿಗೆ ತುಂಬಿಹುದು ಆನಂದ ಗುಹೇಶ್ವರ ಲಿಂಗವಿದಣ್ಣ ಸಾರೆ ಚೆಲ್ಲಿದ ಮುಕುತಿ ಮುಕುತಿ ಸಾರೆ ಚೆಲ್ಲದ ಮುಕುತಿ, ಗುರು ತೋರಿಸದಲ್ಲದೆ ಕಾಣಿಸದಣ್ಣ ಸಾರೆ ಚೆಲ್ಲಿದ ಸಾರೆ ಚೆಲ್ಲಿದ ಸಾರೆ ಚೆಲ್ಲಿದ ಮುಕುತಿ ಮುಕುತಿ ಸಾರೆ ಚೆಲ್ಲದ ಮುಕುತಿ.
ಈ ವಚನದ ಸಾರಾಂಶವೇನೆಂದರೆ, ಮುಕ್ತಿ ಎಂದರೆ ಬಂಧನದಿಂದ ಬಿಡುಗಡೆ ಹೊಂದುವುದು, ಆತ್ಮವು ಪರಮಾತ್ಮನಲ್ಲಿ ಲೀನವಾಗುವುದು, ಆತ್ಮ ಸಾಕ್ಷಾತ್ಕಾರ ಹೊಂದುವುದು ಜೀವನ್ಮುಕ್ತಿ ಎಂದು ಕರೆಯುತ್ತಾರೆ. ಅಣುರೇಣು ತೃಣಕಾಷ್ಟದಲ್ಲಿಯೂ ಪಂಚಭೂತಗಳಲ್ಲಿಯೂ ಪರಮಾತ್ಮ ಪರಬ್ರಹ್ಮ ಜ್ಞಾನ ತುಂಬಿದೆ. ಇದನ್ನ ನಾವು ತಿಳಿಯಲು ಗುರುಗಳ ಮಾರ್ಗದರ್ಶನ ಅತ್ಯವಶ್ಯಕ. ಗುರುಗಳಿಲ್ಲದೆ ಏನೂ ಸಾಧ್ಯವಿಲ್ಲ. ಯಾವುದೇ ರೀತಿಯ ಸಂಕಟ, ತೊಂದರೆ, ಅಜ್ಞಾನ, ಬಾಧೆ, ನಿರ್ಬಂಧಗಳಿಂದ, ಭವಬಂಧನದಿಂದ ಮುಕ್ತವಾಗಿಸಲು ಮುಕ್ತಿ ಬೇಕು. ಗುರುಗಳ ಸಾನ್ನಿಧ್ಯವಿಲ್ಲದೆ, ಗುರುಗಳಿಲ್ಲದೆ, ಗುರುಗಳ ಮಾರ್ಗದರ್ಶನವಿಲ್ಲದೆ, ಗುರುಗಳ ಶಿಷ್ಯರಾಗದೆ ಯಾವುದೂ ಸಾಧ್ಯವಿಲ್ಲ ಎಂಬುದು ಅಲ್ಲಮಪ್ರಭು ದೇವರ ಈ ವಚನದ ಸಾರಾಂಶವಾಗಿದೆ. ಈ ಒಂದು ವಚನ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.